Hi friends, welcome back to ಹೊಸ ವಿಡಿಯೋಗೆ. ಇವತ್ತಿನ ವಿಡಿಯೋ ಅಂತ ಏನಂತ ಎಲ್ಲ ಟೈಟಲ್ ತಮ್ಮಟಲ್ಲೆಲ್ಲ ನೋಡಿರ್ತೀರ. ಹಂಗೆ ನಮ್ಮ ಚಾನಲ್ಗೆ ಯಾರು ಇದ್ರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ್. ನಮ್ಮ ಚಾನಲ್ಗೆ ಮುನ್ನೂರು ಜನ ಸಬ್ಸ್ಕ್ರೈಬರ್ಸ್ ಬಂದವ್ರೆ ಫ್ರೆಂಡ್ಸ್. ಅದರಿಂದ ಒಂದು ಖುಷಿ ಆಯಿತು. ಇವತ್ತು ಯುಗಾದಿ ಹಬ್ಬ, ಎಲ್ಲರೂ ಬೇವು ಬೆಲ್ಲ ತಿಂದು ಖುಷಿಯಾಗಿರಿ. ಇದೇ ಫ್ರೆಂಡ್ಸ್ ಡೋರ್ ಕಿತ್ಕೊಂಡಿತ್ತು, ಸುಮ್ಮನೆ ಕುಂಡ್ರಿಸಿದ್ದೀನಿ. ಮತ್ತೆ ಅದನ್ನು ಕುಂಡ್ರಿಸ್ಬೇಕು ನೀಟಾಗಿ, ಅದೊಂದು ಕೆಲಸ ಇದೆ ಇವತ್ತು. ನೋಡ್ರಿ, ನಮ್ಮ ಮೊಟ್ಟೆ ಇಟ್ಟಿಲ್ಲ ಇವು. ನಮ್ಮ ಚೀನಿ ಪಟ್ಟ ತೋರಿಸ್ತೀನಿ ಬನ್ರಿ. ನೋಡ್ರಿ, ಚೀನಿ ಪಟ್ಟನು ಲೆಕ್ಕಾಚಾರಕ್ಕೆ ಅವ್ರ ಅಮ್ಮನ ಲೈನಲ್ಲೇ ಬರ್ತೈತೆ ಫ್ರೆಂಡ್ಸ್. ಹಂಗಾಗಿ ನೆಕ್ಸ್ಟ್ ಬಂದರೆ ನಮ್ಮ ಮಕ್ಷಿ ಪಟ್ಟಗಳು ಎರಡೂ ಮಕ್ಷಿ ಲೈನಲ್ಲೇ ಬರ್ತವೆ. ನೋಡ್ಬೋದು ನೀವು, ಎರಡು ಕೂಡ ಮಕ್ಷಿ ಲೈನಲ್ಲೇ ಬರ್ತವೆ, ನೋಡ್ಕೊಳ್ರಿ. ಇದು ಇನ್ನೊಂದು ಕೂಡ ಮಕ್ಷಿ ಲೈನಲ್ಲೇ ಬರ್ತೈತೆ. ಈ ಪಟ್ಟಿ ಏನಕ್ಕಪ್ಪ ಹೊಡೆದಿದ್ದೀನಿ ಅಂದ್ರೆ ಮರಿ ಆಚೆ ಬರ್ದಂಗೆ. ಆ ಇವು ದೊಡ್ಡ ಹಕ್ಕಿಗಳು ಮರಿನ ಆಚೆ ಹಾಕಿದ್ವು, ನೂಕಿದ್ವು ಹತ್ರ ಇರೋದಕ್ಕೆ, ಕೆಳಗಡೆ ಇರೋದಕ್ಕೆ. ಹಂಗಾಗಿ ನಾನು ಅದನ್ನ ಇಟ್ಟಿದ್ದೀನಿ. ಇದು ಕೂಡ ಅದೇ ಇದ್ರಲ್ಲೇ ಬರ್ತೈತೆ, ನೋಡ್ಕೊಳ್ರಿ. ಆಮೇಲೆ ಇಲ್ಲಿ ಪೋಲ್ ಇದೆಯಲ್ಲ ನೋಡ್ರಿ, ಝೂಮ್ ಹಾಕ್ತೀನಿ. ಈ ಪೋಲು ಪೋಲು ವೈಟ್ ಕಲರ್ ಇದ್ದಿದ್ದು ಅರಿಶಿನ ಪೇಂಟ್ ಹೊಡೆದಿದ್ದೀನಿ, ಯೆಲ್ಲೋ ಕಲರು ಎಲ್ಲ ಪ್ರೈಮರ್ ಹೊಡೆದಿದ್ದೀನಿ. ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ನಾ ಎಲ್ಲಿಗೆ ನೆಟ್ಟು ಏನು ಮಾಡ್ತೀನಿ, ಹೆಂಗೆ ಮಾಡ್ತೀನಿ ಅಂತ. ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಕೊಳ್ರಿ, ಬನ್ರಿ ನೋಡೋಣ, ಗೂಡು ಕ್ಲೀನ್ ಮಾಡೋಣ. ಗೂಡು ಕ್ಲೀನ್ ಮಾಡೋದು ತೋರಿಸ್ತೀನಿ. ಏನು ಜಾಸ್ತಿ ಗಲೀಜಾಗಿಲ್ಲ, ಗೂಡು ಒಂದು ಕ್ಲೀನ್ ಮಾಡ್ಬಿಡೋಣ. ನೋಡಿ ಫ್ರೆಂಡ್ಸ್. ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ, ಹೋದ್ ವಿಡಿಯೋದಲ್ಲಿ ಹೇಳಿದ್ನಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ ಅಂತ ಒಂದು ಒಂದು ವಿಡಿಯೋ ಹಾಕಿದ್ದೆ. ಯಾಕೆ ಅಂತಂದ್ರೆ ನಾನು ಹಕ್ಕಿಗಳ್ನ ಸೇಲ್ ಮಾಡ್ಬೇಕು ಅಂತ ಇದ್ದೀನಿ ಫ್ರೆಂಡ್ಸ್. ಹಂಗಾಗಿ ಹಕ್ಕಿಗಳ್ನೆಲ್ಲ ಸೆ ಫುಲ್ ಸೇಲ್ ಮಾಡಿಬಿಟ್ಟು ಒಳ್ಳೆ ಲೈನಲ್ಲಿರೋ ಹಕ್ಕಿಗಳನ್ನೆಲ್ಲ ತರೋಣ ಅಂತ. ಒಲ್ಟಿಗಳು ಏನೇನಿದಾವೋ ಅವನು ಕೂಡ ಸೇಲ್ ಮಾಡ್ತೀನಿ. ಅದರಲ್ಲಿ ಅದರಲ್ಲೊಂದು ಎರಡು ಹಕ್ಕಿಗಳು ಬಿಟ್ಟು ಅವನ್ನ ಯಾವ್ಯಾವು ಅಂತ ಆದರೆ ತಿಳಿಸ್ತೀನಿ.
ಹಾಗಾಗಿ ಯಾರೋ ಒಬ್ರು ಕಮೆಂಟ್ ಮಾಡಿದರು, ಬ್ರೋ ನಿಮ್ಮ ಹತ್ರ ಮೇಲ್ ಆರ್ ಫೀಮೇಲ್ ಇದ್ದರೆ ಕೊಡಿ ಅಂತ. ಓಕೆ ಬ್ರೋ, ಅದನ್ನು ಇದನ್ನು ಅದು ನಂಬರ್ ಹಾಕಿರ್ತೀನಿ, ನನ್ನ ನಂಬರ್ಗೆ ಮೆಸೇಜ್ ಮಾಡಿ. ಅದು ತುಮಕೂರು ಹತ್ರ ಇರಬೇಕು, ತುಮಕೂರು ಸುತ್ತಮುತ್ತ ಇದ್ದರೆ ಮೆಸೇಜ್ ಮಾಡಿ ಫ್ರೆಂಡ್ಸ್. ತುಮಕೂರು ಡಿಸ್ಟಿಕ್ ಗೊತ್ತಲ್ಲ, ಅಲ್ಲಿಯ ಸುತ್ತಮುತ್ತ ಇದ್ದರೆ ಬೇಕಾದ್ರೆ ತುಮಕೂರಿಗೆ ಬಂದು ನಾನು ಟ್ರಾನ್ಸ್ಪೋರ್ಟೇಷನ್ ಕೊಡ್ತೀನಿ. ಓಕೆನಾ ಫ್ರೆಂಡ್ಸ್. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನಮ್ಮ ಹೊಸ ಜೋಡಿ ಇತ್ತಲ್ಲ, ಇದು ಮೇಲು, ಇದು ಫಿಮೇಲು ಸತ್ತೋಯ್ತು, ಅದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ. ಹಾಗಾಗಿ ಯಾರೂ ಬೇಜಾರಾಗಬೇಡ್ರಿ. ಬಂದರೆ ಗೂಡು ಕ್ಲೀನ್ ಮಾಡಿಬಿಟ್ಟು ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅಂತೂ ಫೈನಲಿ ಗೂಡೆಲ್ಲ ಕ್ಲೀನ್ ಆಯಿತು ಫ್ರೆಂಡ್ಸ್. ನೋಡ್ಕೊ ನೋಡ್ಬೋದು, ಎಲ್ಲ ಕೆಳಗಡೆ ಅಷ್ಟೇ ಕ್ಲೀನ್ ಮಾಡಿರೋದು, ಮೇಲ್ಗಡೆ ಎಲ್ಲ ಇನ್ನೂ ಕ್ಲೀನ್ ಮಾಡಿಲ್ಲ, ಅಲ್ಲೇನು ಜಾಸ್ತಿ ಇರಲಿಲ್ಲ. ಹಂಗಾಗಿ ನೋಡ್ಕೊಳ್ಳಿ ಹಕ್ಕಿಗಳ್ನ ಇನ್ನೊಂದ್ಸರಿ. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್ ಬಾಯ್.